Hello, good morning, welcome back to my channel. So ಇವತ್ತು ಸಂಡೇ, 17ನೇ ತಾರೀಕು. ನಾನು ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೊರಟಿದ್ದೇನೆ ಅಂದರೆ, ಸ್ಟಿಚ್ remove ಮಾಡಲಿಕ್ಕೆ ಹೇಳಿದೆ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಗ ಹೊರಟೆ ನಾನು. ಆ್ಯಕ್ಚುಲಿ 15ಗೆ ಸ್ಟಿಚ್ remove ಮಾಡಲಿಕ್ಕಿದ್ದಿದ್ದು, ಬಟ್ ಅವರು ಡಾಕ್ಟ್ರು, ನನ್ನ ಡಾಕ್ಟ್ರು ಬರ್ಕೊಟ್ಟಿದ್ದು ಮಂಗಳೂರಿಗೆ ಅಲ್ವಾ, ಸೊ ಮಂಗಳೂರು ಡಾಕ್ಟ್ರು ಫ್ರೀ ಇರೋದು ಸಂಡೇ ಅಂತೆ. ಸೊ ಹಾಗಾಗಿ ಸಂಡೇ 10 ಓ ಕ್ಲಾಕಿಗೆ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಒಮ್ಮೊಮ್ಮೆ ಟ್ರಾಫಿಕ್ ಎಲ್ಲ ಇರುತ್ತಲ್ಲ ಕಂಕನಾಡಿಯಲ್ಲಿ, ಸೊ ಹಾಗಾಗಿ ನಾವು 8 ಗಂಟೆಗೆ ಇಲ್ಲಿಂದ ಬಿಡ್ತೇವೆ. ಆಟೋ ಬರ್ತದೆ 11. ಸೊ ಹಾಗಾಗಿ ನಾನು ಮತ್ತು ನನ್ನ ಅತ್ತೆ ಮಗಳು ಹೋಗ್ತಾ ಇದ್ದೇವೆ. ಅಮ್ಮನಿಗೆ ಒಂದು ಫಂಕ್ಷನಿಗೆ ಹೋಗಲಿಕ್ಕಿತ್ತೆ, ಮದುವೆಗೆ ಹೋಗಲಿಕ್ಕಿದೆ ಬೆದ್ರಕ್ಕೆ, ಮೂಡುಬೆದ್ರಕ್ಕೆ. ಆ್ಯಕ್ಚುಲಿ ನಾನು ಆ ಮದುವೆಗೆ ಹೋಗೋಳು. ಅನ್ಫಾರ್ಚುನೇಟ್ಲಿ ಕಿವಿದು ಸರ್ಜರಿಯಾಗಿ ಹೋಗೋಕ್ಕಾಗಲ್ಲ. It's okay, ಅಮ್ಮ ಹೋಗಿ ಬರಲಿ ಅಂತ ಅಮ್ಮನನ್ನು ಕಳಿಸ್ತಿದ್ದೇನೆ. ನಾವು ಬೀಚ್ ರೋಡಲ್ಲಿ ಊಟಕ್ಕೆ ಅಂತ ಇಲ್ಲಿ ಇಳಿದ್ವಿ. ಆ್ಯಂಡ್ ಸ್ಟಿಚ್ remove ಮಾಡಿದ್ರು, ಇಂಜೆಕ್ಷನ್ ಕೊಡಲಿಲ್ಲ. ಆ್ಯಕ್ಚುಲಿ ವೀಡಿಯೋ ಎಲ್ಲ ಮಾಡಿದ್ಲು ಡಾಕ್ಟ್ರದ್ದು ಹಾಸ್ಪಿಟಲೆಲ್ಲ ಮಾನ್ಯ, ಬಟ್ ಇವಾಗ ನಾನು ನೋಡಿದೆ ರೆಕಾರ್ಡ್ ಆಗಿಲ್ಲ. ಸೊ ಹತ್ರ ಹತ್ರ ಗಂಟೆ 12:18 ಆಯಿತು. ಸೊ ಬ್ರದರ್ ಪಾರ್ಕಿಂಗ್ ಮಾಡಿ ಬರ್ತಾನೆ ಅಂತ ಅಂದ ಅವನು. ಸೊ ಹಾಗಾಗಿ ವೆಯ್ಟಿಂಗ್. ಸ್ವಲ್ಪ ನೋವಾಯಿತು ನನಗೆ. ಆ್ಯಂಡ್ ಇಂಜೆಕ್ಷನ್ನು 2 ವೀಕ್ಸ್ ಆದ ನಂತರ ನೋಡುವ ಅಂತ ಹೇಳಿದ್ದಾರೆ. ಹಸಿವಾಗ್ತದೆ ಅಂತೆ, ಮುಖ ನೋಡಿ ಅದದ್ದು ಇಬ್ಬರದ್ದು ಸಹ. ಬೆಳಿಗ್ಗೆ ಪಲಾವ್ ತಿಂದು ಬಂದದ್ದು ಅವರಿಬ್ಬರು ಕೂಡ. ಬಂದ್ವಿ ಹೋಟೆಲ್ಗೆ, ಬಂದು ಕೂತ್ಕೊಂಡ್ವಿ ಎಲ್ಲರೂ ಕೂಡ. ಮೆನು ನೋಡ್ತಾ ಇದ್ದಾಳೆ ಏನು ತಗೊಳ್ಳೋದು ಅಂತ ಹೇಳಿ. ಆ್ಯಂಡ್ ಬ್ರದರ್ ಕೂಡ ಪಾರ್ಕಿಂಗ್ ಮಾಡಿ ಬಂದ, ಆಟೋನಲ್ಲಿ ಪಾರ್ಕ್ ಮಾಡಿ ಬಂದಿದ್ದ. ಸೊ ನಾವು 4 ಜನ ಇದ್ವಲ್ಲ, ಸೊ 4 ಜನಕ್ಕೆ ಫುಲ್ ಚಿಕನ್ ಬಿರಿಯಾನಿ ತೊಗೊಂಡ್ವಿ, because half ಕೊಡಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಫುಲ್ಲೇ ತೊಗೊಂಡ್ವಿ. ಆ್ಯಂಡ್ ಚಿಕನ್ ಲಾಲಿಪಾಪ್ ಆರ್ಡ್ರ್ ಮಾಡಿದ್ವಿ. ಅದು ಬಿಟ್ಟರೆ 3 ಜ್ಯೂಸ್ ಆರ್ಡ್ರ್ ಮಾಡಿದ್ವಿ. ಒಂದು ಲೈಮ್ ಸೋಡಾ, ಇನ್ನೊಂದು ಯಾವುದೋ ಬ್ಲೂ ಕಲರ್, ಅದರ ಹೆಸರು ಬರ್ತಾ ಇಲ್ಲ ನನಗೆ, ಇನ್ನೊಂದು strawberry milk shake. And chicken lollipop first ತಂದು ಕೊಟ್ಟರು ಅವರು, ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಬಿರಿಯಾನಿ ಬಂತು ಎಲ್ರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದಿತ್ತು. ಅವನಂತೂ ಬೆಳಿಗ್ಗೆ ಏನೂ ತಿಂದಿರಲಿಲ್ಲ ಅಂತೆ. ಸೊ ಮಾನ್ಯನವರು ಪಲಾವ್ ತಿಂದಿದ್ದರು, ನಾನು 4 ದೋಸೆ ತಿಂದಿದ್ದೆ. ಆ್ಯಂಡ್ ಇದೇ ಜ್ಯೂಸ್, ಇದ್ರ ಹೆಸರು ನಂಗೆ ಮರ್ತೋಗಿದೆ. ಆ್ಯಂಡ್ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ತೊಗೊಂಡಿದ್ವಿ.
ಜ್ಯೂಸ್ ಕೂಡ.
ಹೆಂಗೆ ಬರ್ಚಪ್ಪ ಪರಪ್ಪ ಪರ ಪರ ಹಾಂ ಬರ್ಚು ಬರ್ಚು ಯಾವ ಯಾವ ಪ್ಲೇಟ್ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದಾರೆ.
ಜ್ಯೂಸ್ ಕೂಡ. ಯಾವ?
ಎನ್ನ ಪ್ಲೇಟ್ ಖಾಲಿ ಇಜ್ಜವ?
ಅದು ಮಾನ್ಯ ಅಂದು
ಎನ್ನ ಪ್ಲೇಟ್ ಖಾಲಿ.
ಎಂತ ಎಲುಬು ಮಾತ್ರ ಇರೋದು, ಬೋನ್ಸ್ ಬೋನ್ಸ್. ಇದು ದಿವ್ಯಂದು. ಸ್ವಲ್ಪ ಉಳಿದದನ್ನು ಪಾರ್ಸಲ್ ಮಾಡಿಸ್ಕೊಂಡ್ವಿ ನಾವು. ಮುಖ ನೋಡಿ.
ಇವಳ್ದು ಇನ್ನೂ ತಿಂದಾಗಿಲ್ಲ ನೋಡಿ. ಹೊಟ್ಟೆ ಫುಲ್ ಆಯ್ತು ಗೈಸ್, ಅಂದರೆ ವೇಸ್ಟ್ ಆಗ್ತಿತ್ತು. ಹಾಗಾಗಿ ನಾವಲ್ಲಿ ಎಂತ ಪಾರ್ಸಲ್ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಇಟ್ಟಿದ್ದೇವೆ ಹಿಂದೆಗಡೆ. ಅದರಲ್ಲಿ ಲಾಲಿಪಾಪ್, ಚಿಕನ್ ಲಾಲಿಪಾಪ್ ಮತ್ತು ಚಿಕನ್ ಬಿರಿಯಾನಿ ಇದೆ. ಚಂದ ಇತ್ತನಾ? ಸೂಪರ್ ಅಂತೆ. ಅವಳು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಕುಡಿದ್ಲು. ಇವಳು ಜ್ಯೂಸ್ ಎಂತ ಕುಡಿಲಿಲ್ಲ. ಅವಳು ಇವಳಿದಾಳಲ್ಲ, ನಾವೆಲ್ಲ ಫುಲ್ ಬಿರಿಯಾನಿ ಅಲ್ವಾ, ನಾವೆಲ್ಲ ಹಾಫ್ ಹಾಫ್ ತಿಂದದ್ದು. ಅದರಲ್ಲಿ ಉಳ್ದಿತ್ತು. ಇವಳೊಬ್ಳೆ ಫುಲ್ ಖಾಲಿ ಮಾಡಿದಾಳೆ. ಅದು ಬೋನೆಲ್ಲ ಇತ್ತಲ್ಲ, ಅದೆಲ್ಲ ಇವಳ್ದೆ, ಇವಳ ತಟ್ಟೆಯಲ್ಲಿ ಇದ್ದದ್ದು ಬೋನೆಲ್ಲ ಇತ್ತಣ್ಣ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
So ಬಂದ್ವಿ ನಾವು ಮನೆಗೆ. ನೋಡಿ, ಅವಳೊಬ್ಳು ಬಿದ್ಕೊಂಡಿದ್ದಾಳೆ ಅಲ್ಲಿ ಫುಲ್ ಟಯರ್ಡ್ ಆಗಿ. ಸೊ ಕರೆಕ್ಟ್ 3 ಗಂಟೆ ಆಯಿತು ಗೈಸ್. ಹೋಗಿದ್ದು ಬೆಳಿಗ್ಗೆ 8 ಗಂಟೆಗೆ, ಬಂದಿದ್ದು 3 ಗಂಟೆಗೆ. ಆ್ಯಂಡ್ ಸ್ಟಿಚ್ ಎಲ್ಲ ರಿಮೂವ್ ಮಾಡಿದ್ದಾರೆ, ಕಾಣಿಸ್ತಿದೆ ಗೊತ್ತಿಲ್ಲ, ಸ್ವಲ್ಪ ಬ್ಲಡ್ ಬರ್ತಾ ಇದೆ. ಆ್ಯಂಡ್ ಇದು ಕೂಡ ರಿಮೂವ್ ಮಾಡಿದ್ದಾರೆ. ಇಂಜೆಕ್ಷನ್ ಇವತ್ತು ಕೊಡಲಿಲ್ಲ, because ಅದು ಸ್ವಲ್ಪ ಎಂತ ಒಣಗಬೇಕಂತೆ. ಸೊ ಹಾಗಾಗಿ ಇಂಜೆಕ್ಷನ್ 2 ವೀಕ್ಸ್ ಬಿಟ್ಟು ನೋಡು ಅಂತ ಹೇಳಿದ್ದಾರೆ ಡಾಕ್ಟ್ರು. ಸ್ವಲ್ಪ ಪೇನ್ ಆಗ್ತಿತ್ತು, ಸ್ವಲ್ಪ ಅಂತಲ್ಲ, ಒಂದು ಸೂಜಿ ಒಮ್ಮೆಲೆ ಚುಚ್ಚಿದಾಗ ಎಷ್ಟು ನೋವಾಗುತ್ತೆ ಅಷ್ಟು ನೋವಾಗ್ತಿತ್ತು. ಆ್ಯಂಡ್ ಇವರು ರೆಕಾರ್ಡ್ ಎಲ್ಲ ಮಾಡಿದರು. ನಾನು ಸ್ಟಿಚ್ ತೆಗಿಲಿಕ್ಕೆ ಹೋಗಿ ಅಲ್ಲಿ ಕೂತಿದ್ದೆ ಅಲ್ಲ, ಆವಾಗ ಅದನ್ನೆಲ್ಲ ರೆಕಾರ್ಡ್ ಮಾಡಿದರು. ಆ್ಯಂಡ್ ಡಾಕ್ಟ್ರ್ ಬರೋದು ಕೂಡ ಕ್ಯಾಪ್ಚರ್ ಆಗಿತ್ತಂತೆ. ಆ್ಯಂಡ್ ಇಲ್ಲಿಂದ ಹೋಗಬೇಕಾದ್ರೂ Vlog ಮಾಡಿದ್ದೆ, ಅವರೆಲ್ಲ ಲೇಟಾಗಿ ಬಂದದ್ದೆಲ್ಲ ತೋರಿಸಿದೆ. ಅದೆಲ್ಲ ಯಾವುದು ಪ್ಲೇನೇ ಆಗ್ತಿಲ್ಲ ಇವಾಗ. ಸೊ ಅಲ್ಲಿ ನೋಡಿದ್ರಿಂದ ಬಚಾವಾಯಿತು. BC ರೋಡಲ್ಲಿ ಹೋಗಬೇಕಾದ್ರೆ, ನಾವು ಊಟಕ್ಕೆ ಹೋಗಬೇಕಾದ್ರೆ ನೋಡಿದ್ದು, ಅದು ಯಾವುದು ಪ್ಲೇ ಆಗ್ತಿರಲಿಲ್ಲ. ಸೊ ಇವಾಗ ಮಾಡ್ತಿರೋದು ಪ್ಲೇ ಆಗ್ತಿದೆ. ಇನ್ನು ಇವಾಗ ನೋಡ್ಬೇಕು ಇದನ್ನು, ಇದು ಪ್ಲೇ ಆಗ್ತದೆ ಇಲ್ವಾ ಅಂತೇಳಿ. ಚಿನ್ನುಮರಿ ಆ್ಯಂಡ್ ಅಜ್ಜಿ ಒಬ್ಬರೇ ಇದ್ದರು ಮನೆಯಲ್ಲಿ. ಅಮ್ಮನೂ ಅಷ್ಟೇ, ಅವರು ಆನ್ the way ಅಂತೆ, ಬರ್ತಿರ್ಬೋದು ಮದುವೆಯಿಂದ. ಸೊ ಉಳಿದಿರೋ ಬಿರಿಯಾನಿನ ಇಲ್ಲಿ ಪಾರ್ಸಲ್ ಮಾಡ್ಕೊಂಡು ಬಂದಿದ್ದೇವೆ ಮನೇಲಿ ತಿನ್ನಬೇಕು ಅಂತೇಳಿ. ಮತ್ತು ಸ್ವಲ್ಪ ಸ್ವೀಟ್ ತೊಗೊಂಡೆ ಅಜ್ಜಿಗೆ ಅಂತೇಳಿ. ಆ್ಯಂಡ್ ಸೊ ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬಾಯ್. ಇಲ್ಲಿ ಫುಲ್ ಬಿರಿಯಾನಿ ತಿಂದಿರೋರ ಮುಖ ನೋಡಿ. ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ನಿದ್ದೆ ಐತಿ ಇಲ್ಲಿ ಇಬ್ಬರದ್ದು ಸಹ. ಅಲ್ಲಿ ಬರಬೇಕಾದ್ರೆ ಹಾಂ ಗಾಡಿಯಲ್ಲಿ ಮತ್ತೆ ಎಚ್ಚರ ಆದ್ರಲ್ಲಿಗೆ.
ಅಗ್ಲಂಚಿನ ಪಾತೆರುನ.
ಹ್ಞೂ, ಬರ್ತಿದೆ, ಅದಕ್ಕೆ ನೋಡಿ ಬಂದದ್ದು. Thank you ಇಬ್ಬರಿಗೂ, ಬಾಯ್. ಪಾಪ ಕರೆದ ತಕ್ಷಣ ಇಬ್ಬರು ಕೂಡ ಬಂದಿದ್ದಾರೆ.
ದಾದಾರಿ ಆ ಸ್ವಲ್ಪ ಬಿರಿಯಾನಿ ಉಳಿದಿತ್ತಲ್ಲ, ಅದರಲ್ಲಿ ಸ್ವಲ್ಪ ಅವಳ ತಮ್ಮನಿಗೆ ಕೊಟ್ಟೆ. ಅದರ ಪರಿಮಳ ಕೇಳಿ ನಮ್ಮ ಚೀನುಮರಿ ಬಂದಿತ್ತು, ಚೀನುಮರಿ ಬಂತು ಪರಿಮಳ ಕೇಳಿ. ಸೊ ಇವಾಗ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಗೈಸ್, ಇದನ್ನೆಲ್ಲ ಒಳಗಿಡಬೇಕು. ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆದು ಸ್ವಲ್ಪ ಮಲ್ಕೊಂಡು ಆಮೇಲೆ ಸಿಗ್ತೇನೆ. Okay, bye. So time ಇವಾಗ 6:15 ಆಯಿತು. ಆ್ಯಂಡ್ ನೋವಿದೆ ನನಗೆ ಕಿವಿ, ಮತ್ತು ಎರಡು ಕಿವಿ ನೋವಿದೆ ಇವತ್ತು. ಇಲ್ಲೂ ನೋವಿದೆ, ಇಲ್ಲೂ ನೋವಿದೆ. ಇವಾಗ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ನೈಟ್ ತೊಗೋಬೇಕು. ಬಂದವಳು ಮುಖ ವಾಶ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಂಡವಳು ಎದ್ದಿದ್ದು 5 ಗಂಟೆಗೆ. ಎದ್ದು ಬ್ಲ್ಯಾಕ್ ಟೀ ಇಟ್ಟು ಅದು ಕುಡಿದು ಸ್ವಲ್ಪ ಬೆಟರ್ ಇದೆ ಇವಾಗ ತಲೆನೋವು. ಬಿಸಿಲಿಗೆ ಹೋದರೆ ಹಾಗೆ ನನಗೆ ತಲೆನೋವು, ಮತ್ತು ಈ ಕಿವಿ ನೋವಿಂದಾಗಿ ಜಾಸ್ತಿ ತಲೆನೋವು ಆಗ್ತಿತ್ತು. ಆ್ಯಂಡ್ ಈ ಸ್ವಲ್ಪ ಒಣಗಿದ ಮೇಲೆ ಎಂತ ಇಂಜೆಕ್ಷನ್ ಇದೆ, ಅದು ಫೋಟೋ ಕಳಿಸಿದ್ದು ಅವ್ರು ಹೇಳ್ತಾನೆ ಅಂತ ಹೇಳಿದ್ದಾರೆ. ಲೈಕ್ ಒಣಗಿದೆಯಾ ಇಲ್ವಾ, ಇಂಜೆಕ್ಷನ್ ಕೊಡಬೇಕಾ ಬೇಡವಾ ಅಂತೆಲ್ಲ ಇನ್ಫಾರ್ಮ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ I think 2 weeks ಬಿಟ್ಟು ಹೋಗಲಿಕ್ಕಿದೆ ಇನ್ನೊಂದು ಸರಿ. ಆ್ಯಂಡ್ ತುಂಬ ಒಳ್ಳೆ ಡಾಕ್ಟ್ರ್ ಅವರು, ಡಾಕ್ಟರ್ ಪ್ರಜ್ವಲ್ ಅಂತ ಹೇಳಿ. The way he talks, explain about ನನ್ನ ಕೀಲಾಯ್ಡ್ಸ್, ಸ್ಕಾರ್ಸ್ ಅದರ ಬಗ್ಗೆ ಎಲ್ಲ ತುಂಬ ಒಳ್ಳೆ ರೀತಿ ಎಕ್ಸ್ಪ್ಲೈನ್ ಮಾಡಿದರು. ಆ್ಯಂಡ್ ತುಂಬ ಅರ್ಥ ಆಗೋ ಥರನೂ ಹೇಳಿದರು ಅವರು. ಸೊ ತುಳು ಮಾತಾಡಿದ್ರು ಅವರು. ಆ್ಯಕ್ಚುಲಿ ಮಂಗಳೂರಿನವರಿಗೆ ತುಳು ಬಂದೇ ಬರುತ್ತೆ ಡಾಕ್ಟರ್ಸಿಗೆ, ಬಟ್ ಸ್ಟಿಲ್ ಅವರೇ ಕೇಳಿ ತುಳು ಬರ್ಪುಜೆರಿಗೆ ಅಂತ. ಸೊ ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸಿದರು. ಲೈಕ್ ಪ್ರೊಫೆಷನ್ ಯಾವುದು ನಿಮ್ಮದು ಅಂತೆಲ್ಲ ಕೇಳಿದರು. ನಾನು ಬ್ಯೂಟಿಷಿಯನ್ ಯೂಟ್ಯೂಬರ್ ಅಂತ ಹೇಳಿದೆ. ಸೊ ಯೂಟ್ಯೂಬರ್ ಅಂದಿದ್ದಕ್ಕೆ ಅವರು, ಓ ತುಂಬ ದುಡ್ಡು ಬರುತ್ತಲ್ಲ ನಿಮಗೆ, ಕಾರೆಲ್ಲ ತೊಗೋತಾರಲ್ಲ <laughs> ಯೂಟ್ಯೂಬಲ್ಲಿರೋರು ಅಂತೆಲ್ಲ ಹೇಳಿದರು. ಸೊ ಕಿಂಡಲ್ ಮಾಡಿದ್ರಷ್ಟೇ. ಸೊ ತುಂಬ ಚೆನ್ನಾಗಿ ಮಾತಾಡಿದರು ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದರು ಕೂಡ. ಯಾವುದಪ್ಪ ಒಂದು ನಂಬರ್ ಕಾಲ್ ಬರ್ತಿದೆ. ಸೊ ಯಾ, ಕಟ್ ಮಾಡಿದೆ, ಅನ್ನೋನ್ ನಂಬರ್. ಅಮ್ಮನವರು ಕೂಡ ಈಗ ಬಂದರು, 6 ಗಂಟೆ ಅಷ್ಟೊತ್ತಿಗೆಲ್ಲ ಬಂದರು ಅಮ್ಮನವರು. ಇವತ್ತಿಂದ ಒಂದು 3-4 ಜೊತೆ, 3 ಜೊತೆ ಕ್ರೀಮು, ಒಂದು ಈ ಥರ ಅಂಟಿಸ್ಲಿಕ್ಕೆ ಸ್ಟಿಕ್ಕರ್ ಥರ ಅದು ಕೊಟ್ಟಿದ್ದಾರೆ. ಆ್ಯಂಡ್ ಕ್ಲಿಪ್ಸಲ್ಲಿ ಇವತ್ತಿಂದ ಸ್ಟಾರ್ಟ್ ಮಾಡಿ ಕೇಳಿದ್ದಾರೆ ಹಾಕಲಿಕ್ಕೆ. ಆ್ಯಂಡ್ ಸ್ವಲ್ಪ ಕನ್ಫ್ಯೂಷನ್ ಇದೆ, ಮೊನ್ನೆ ಅಲ್ಲಿ ಹೇಳಿದಲ್ಲ ನನಗೆ ಕಲಬುರಗಿಯಲ್ಲಿ ಡಾಕ್ಟರ್, ಅದು ಇವಾಗ ಮರ್ತೋಗಿದೆ. ಇವಾಗ ವಾಪಸ್ ಅವ್ರ ಜೊತೆ ಕೇಳಬೇಕು ವಾಟ್ಸಪ್ಪಲ್ಲಿ ಯಾವುದಾದ ನಂತರ ಯಾವುದು ಅಂತೆಲ್ಲ ಕೇಳಬೇಕು ಕರೆಕ್ಟಾಗಿ. ಆ್ಯಂಡ್ ಅಲ್ಲಿ ಕರೆಕ್ಟ್ ನಂಗೆ ಊಟ ಮಾಡಲಿಕ್ಕೆ ಆಗಿಲ್ಲ. ಸೊ ಅದನ್ನ ತಂದಿದ್ದೆ ಪಾರ್ಸಲ್, ಅದನ್ನ ನೈಟ್ ಏನಾದರೂ ತಿನ್ನಬೇಕು ಇವಾಗ. ಸೊ ಇಲ್ಲಿದ್ದರೆ ಹಾಳಾಗುತ್ತಲ್ಲ. ಆ್ಯಂಡ್ ಪಾಪ ಕರೆದಿದ್ದ ಕೂಡಲೇ ಅವರಿಬ್ಬರು ಕೂಡ ಬಂದರು, ಹಾಗಾಗಿ ನನಗೆ ಅಷ್ಟಾಗಿ ಬೋರ್ ಅನಿಸಿಲ್ಲ. ಮತ್ತು ಬೇಜಾರಂತ ಅನಿಸಿಲ್ಲ, ಹೋಗಿ ಬಂದೆ. ಆ್ಯಂಡ್ thanks ಅವರಿಬ್ಬರಿಗೂ ಕೂಡ. ಸೊ ಯಾ, ಅದೇ ಹೇಳ್ದೆಲ್ಲ, ಅಲ್ಲಿ ಕೆಲವೊಂದು ಶೂಟ್ ಮಾಡಿದ್ದು ರೆಕಾರ್ಡ್ ಆಗಿಲ್ಲ. ಹಾಸ್ಪಿಟಲೆಲ್ಲ ಶೂಟ್ ಮಾಡಿದ್ಲು ನಂದು ಸ್ಟಿಚ್ ಎಲ್ಲ ತೆಗಿಬೇಕಾದ್ರೆ. ಸೊ ಯಾ, ಪದೇ ಪದೇ ಕಾಲ್ ಬರ್ತಿದೆ. ಆ್ಯಂಡ್ ಓಕೆ, ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನನ್ನ ಸರ್ಜರಿ ವ್ಲಾಗಿಗೆ ತುಂಬ ಒಳ್ಳೆ ಕಾಮೆಂಟ್ಸ್ ಬಂದಿತ್ತು. ಆ್ಯಂಡ್ ತುಂಬ ಜನ ರೆಸ್ಟ್ ಮಾಡಿ, Vlog ಆಮೇಲೆ ಮಾಡಿ, ರೆಸ್ಟ್ ಮಾಡಿ ಅಂತೆಲ್ಲ ಸಜೆಸ್ಟ್ ಮಾಡಿದ್ದೀರಾ. And thank you so much ನಿಮ್ಮೆಲ್ಲರ ಪ್ರೀತಿಗೆ ಆ್ಯಂಡ್ ಆಶೀರ್ವಾದ ಮಾಡಿದ್ದೀರಾ, ಆದಷ್ಟು ಬೇಗ ಗುಣ ಆಗಲಿ ಅಂತೇಳಿ. Thank you so much, love you. And yeah, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, bye.